ಕೊರೋನಾ ನಿಯಂತ್ರಣಕ್ಕಾಗಿ Dharwad ಜಿಲ್ಲಾಸ್ಪತ್ರೆ ಸಕಲ ರೀತಿಯಲ್ಲೂ ಸಜ್ಜುಗೊಳ್ತಾ ಇದೆ. 25 ಐಸಿಯು ಬೆಡ್ಗಳ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ ಜಿಲ್ಲಾಡಳಿತದಿಂದ. 3 ರೂಮ್ಗಳಲ್ಲಿ 25 ಆಕ್ಸಿಜನ್ ಬೆಡ್ ವ್ಯವಸ್ಥೆ ಮಾಡಲಾಗಿದೆ. ಧಾರವಾಡದಲ್ಲಿ ಯಾವುದೇ ಕೋವಿಡ್ ಪ್ರಕರಣಗಳು ಸಿಕ್ಕಿಲ್ಲ. ಕೋವಿಡ್ ಕೇಸ್ ಪತ್ತೆಯಾದರೆ ಪೂರಕ ಚಿಕಿತ್ಸೆಗೆ ಈಗಾಗಲೇ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಡಿಸ್ಟ್ರಿಕ್ಟ್ ಸರ್ಜನ್ ಸಂಗಪ್ಪ ಗಾಬಿ ಅವರಿಂದ ಸಿದ್ಧತೆಯ ವೀಕ್ಷಣೆ ನಡೆದಿದೆ. ವೆಂಟಿಲೇಟರ್, ಬೆಡ್, ಮೆಡಿಸಿನ್ ಸಿದ್ಧತೆ ಬಗ್ಗೆ ಪರಿಶೀಲನೆ ನಡೆಸಿದ್ದಾರೆ. ಧಾರವಾಡದಲ್ಲಿ ಕೋವಿಡ್ ನಿಯಂತ್ರಣಕ್ಕೆ ಸಕಲ ಸಿದ್ಧತೆ ಸಹ ಜಿಲ್ಲಾಡಳಿತ ಮಾಡಿಕೊಳ್ತಾ ಇದೆ. ವೆಂಟಿಲೇಟರ್, ಐಸಿಯು ಬೆಡ್, ಆಕ್ಸಿಜನ್ ಇದೆಲ್ಲದರ ಸಿದ್ಧತೆಯನ್ನ ಸಹ ಮಾಡಿಕೊಳ್ಳಲಾಗಿದೆ. ಈ ಹಿಂದೆ ಆಗಿರುವಂತಹ ಯಾವುದೇ ಅವಾಂತರಗಳು ಈ ಬಾರಿ ಆಗಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆ ಎಲ್ಲ ಜಿಲ್ಲೆಗಳ ಜಿಲ್ಲಾಸ್ಪತ್ರೆಗಳಿಗೂ ಸಹ ಸೂಚನೆಯನ್ನ ನೀಡಿದೆ, ಬೆಡ್ಗಳನ್ನ ರೆಡಿ ಮಾಡಿ ಇಟ್ಕೋಬೇಕು ಅಂತ. ಅದೇ ರೀತಿಯಾಗಿ ಈಗ ಧಾರವಾಡದ ಜಿಲ್ಲಾಸ್ಪತ್ರೆ ಸಕಲ ರೀತಿಯಲ್ಲೂ ಸಹ ಸಜ್ಜುಗೊಂಡಿದೆ.
ರಾಜ್ಯದಲ್ಲಿ ಕೊರೋನಾ 35 ಕೇಸುಗಳು ಪ್ರಕರಣ ಪತ್ತೆಯಾಗಿರುವ ಹಿನ್ನೆಲೆಯಲ್ಲಿ ಕೂಡ Dharwad ಜಿಲ್ಲಾಡಳಿತ ಮತ್ತು Dharwad ಜಿಲ್ಲಾ ಆಸ್ಪತ್ರೆಯಲ್ಲೂ ಕೂಡ ಈಗಾಗಲೇ ಸಿದ್ಧತೆಯನ್ನು ಮಾಡಿಕೊಂಡಿರುವಂಥದ್ದು. ಈಗ ನಾವು ಧಾರವಾಡದ ಜಿಲ್ಲಾ ಆಸ್ಪತ್ರೆಯಲ್ಲಿ ಇರುವಂಥದ್ದು, ಅದರಲ್ಲೂ ಕೂಡ ಕೋವಿಡ್ ಸ್ಪೆಷಲ್ ವಾರ್ಡಲ್ಲಿ ಈಗ ನಾವು ಒಳಗಡೆ ಹೋಗೋಣ, ಯಾವ ರೀತಿ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ ಅಂತೇಳಿ. ಈಗಾಗಲೇ ಏನಂತಂದರೆ ಕಳೆದ ಬಾರಿ 2 ಸಾರಿ ಕೋವಿಡನ್ನು ಒಂದು ಎದುರಿಸಿದಂಥ ಸಮಯದಲ್ಲೂ ಕೂಡ ಇದೇ ರೀತಿಯಾಗಿ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿತ್ತು. ಅದೇ ಈಗ ಸದ್ಯಕ್ಕೆ ಏನಂತಂದರೆ Dharwad ಜಿಲ್ಲಾ ಆಸ್ಪತ್ರೆಯಲ್ಲಿ ಈಗಾಗಲೇ ಸುಮಾರು 25ಕ್ಕೂ ಹೆಚ್ಚು ICU ಬೆಡ್ಗಳನ್ನು ಸದ್ಯ ನಿರ್ಮಾಣ ಅಂದರೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ವೆಂಟಿಲೇಟರ್ ಆಗಿರ್ಬೋದು ಮತ್ತು ಬೆಡ್ಗಳಾಗಿರ್ಬೋದು, ಇವೆಲ್ಲವೂ ಕೂಡ ಸದ್ಯ ಸಿದ್ಧತೆಯನ್ನು ಮಾಡಿಕೊಂಡಿರುವಂಥದ್ದು. ಡಿಸ್ಟ್ರಿಕ್ಟ್ ಸರ್ಜನ್ ಸಂಗಪ್ಪ ಗಾಬಿ ಅವರು ಕೂಡ ಇದಕ್ಕೆ ಹೆಚ್ಚಿನ ಒಂದು ಮುತುವರ್ಜಿ ವಹಿಸಿ ಅಂದರೆ ಈ ರೀತಿಯಾಗಿ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ನೋಡಿ, ನಾವು ತೋರಿಸಿದ ದೃಶ್ಯಗಳಲ್ಲಿ ಯಾವ ರೀತಿ ಇದೆ ಅಂಥೇಳಿ. ಸದ್ಯ ಇದು ಒಂದು ಅಂದರೆ ಒಂದು ರೂಮಲ್ಲಿ ಏನಂತಂದರೆ 5 ರಿಂದ 6 ಬೆಡ್ಗಳನ್ನು ಹಾಕಿದ್ದಾರೆ. ಇದರಂತೆ 4 ರೂಮ್ಗಳನ್ನು ವ್ಯವಸ್ಥೆಯನ್ನು ಕೂಡ ಈಗ ಸದ್ಯಕ್ಕೆ ಮಾಡಿಕೊಂಡಿರುವಂಥದ್ದು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಔಷಧಿನೂ ಕೂಡ ಈಗಾಗಲೇ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಯಾಕಂತಂದರೆ ಇನ್ನೂವರೆಗೂ Dharwad ಜಿಲ್ಲೆಯಲ್ಲಿ ಕೂಡ ಯಾವುದೂ ಕೋವಿಡ್ ಪ್ರಕರಣಗಳು ಕೂಡ ಪತ್ತೆಯಾಗಿಲ್ಲ. ಸೊ ಈಗ ನಾವು ಇನ್ನೊಂದು ರೂಮಲ್ಲಿ ಹೋಗೋಣ, ಅಲ್ಲಿ ಕೂಡ ಯಾವ ರೀತಿ ಸಿದ್ಧತೆ ಇದೆ ಅಂತೇಳಿ. ಇಲ್ಲಿ ಕೂಡ ಸರ್ಜನ್ ಅವರು ಕೂಡ ಇಲ್ಲಿ ಒಂದು ಬೀಡು ಬಿಟ್ಟಿರುವಂಥದ್ದು. ಯಾಕಂತಂದರೆ ಇನ್ನೂ ಧಾರವಾಡದಲ್ಲಿ ಯಾವುದೇ ಕೋವಿಡ್ ಪ್ರಕರಣಗಳು ಪತ್ತೆಯಾಗಿಲ್ಲ. ಅದರಲ್ಲೂ ಕೂಡ ಪ್ರಮುಖವಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಒಂದು ಬೆಡ್ಗಳ ವ್ಯವಸ್ಥೆ ನೋಡ್ಕೊಳ್ತಾ ಇದ್ದಾರೆ ಮತ್ತು ವೆಂಟಿಲೇಟರ್ಗಳು ಸರಿಯಾಗಿ ಕೆಲಸ ವರ್ಕ್ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಸರ್ಜನ್ ಅವರು ಕೂಡ ನೋಡ್ತಾ ಇದ್ದಾರೆ. ಯಾಕಂತಂದರೆ Dharwad ಅಂದರೆ ಬೇರೆ ಬೇರೆ ಈಗ ಸದ್ಯಕ್ಕೆ ಏನಂತಂದರೆ ಬೆಂಗಳೂರಲ್ಲಿ 30ಕ್ಕೂ ಹೆಚ್ಚು ಪ್ರಕರಣಗಳು ಕೂಡ ಪತ್ತೆಯಾಗಿರುವ ಹಿನ್ನೆಲೆಯಲ್ಲಿ ಕೂಡ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಆರೋಗ್ಯ ಇಲಾಖೆ ಅಂದರೆ ಎಲ್ಲ ಸರ್ಜನ್ಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿರುವಂಥದ್ದು. ಪ್ರಮುಖವಾಗಿ ಜಿಲ್ಲೆಯಲ್ಲಿ ಎಷ್ಟು ಇನ್ನೂವರೆಗೂ ಅಂತಂದರೆ ಕೋವಿಡ್ ಪ್ರಕರಣಗಳು ಕೂಡ ಪತ್ತೆ ಆಗ್ತಿಲ್ಲ. ಆದರೂ ಕೂಡ ಸದ್ಯ ಈಗ ನಾವು ದೃಶ್ಯಗಳಲ್ಲಿ ತೋರಿಸಿದ್ವಿ ವೆಂಟಿಲೇಟರ್ನ ಯಾವ ರೀತಿ ವರ್ಕ್ ಆಗುತ್ತೆ ಮತ್ತು ಯಾವ ರೀತಿ ಸಿದ್ಧತೆ ಅನ್ನೋದು ಕೂಡ ನೋಡ್ತಾ ಇದ್ದಾರೆ. ನೋಡಿ, ದೃಶ್ಯಗಳಲ್ಲಿ ತೋರಿಸ್ತಿದ್ದೇವೆ. ಯಾಕಂತಂದರೆ Dharwad ಜಿಲ್ಲೆಯಲ್ಲಿ ಕೂಡ ಇನ್ನೂವರೆಗೂ ಯಾವುದೂ ಕೊರೋನಾ ಕೋವಿಡ್ ಪ್ರಕರಣಗಳು ಪತ್ತೆಯಾಗಿಲ್ಲ. ಪತ್ತೆ ಆದರೆ ಅದಕ್ಕೆ ಬೇಕಂಥ ಪೂರಕ ವ್ಯವಸ್ಥೆಯನ್ನು ಕೂಡ ಈಗಾಗಲೇ ಮಾಡಿಕೊಳ್ತಾ ಇದ್ದಾರೆ. ಸೊ ಒಟ್ಟಿನಲ್ಲಿ Dharwad ಜಿಲ್ಲಾಡಳಿತ ಮತ್ತು Dharwad ಜಿಲ್ಲಾ ಆಸ್ಪತ್ರೆಯಲ್ಲೂ ಕೂಡ ಕೋವಿಡ್ ಪ್ರಕರಣಗಳು ಪತ್ತೆಯಾದರೆ ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಒಂದು ಯಾವ ರೀತಿ ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗಿತ್ತು ಆ ರೀತಿ ಎಲ್ಲವನ್ನು ಸಿದ್ಧತೆಯನ್ನು ಜಿಲ್ಲಾ ಆಸ್ಪತ್ರೆಯಿಂದ ಮಾಡಿಕೊಳ್ಳಲಾಗಿದೆ. ಕ್ಯಾಮ್ರಾ ಪರ್ಸನ್ ಗುರು ಜೊತೆ Parameshwar Angadi, Asianet Suvarna News, Dharwad.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.